ಇಂದು ಕೇವಲ ಬೆಳೆಯನ್ನು ಬೆಳೆಯುವುದಷ್ಟೇ ಅಲ್ಲ, ಸರಿಯಾದ ಬೀಜದ ಆಯ್ಕೆಯೇ ನಿಜವಾದ ಕೃಷಿಯಾಗಿದೆ. ಮಹಿಕೋ ಸೂರ್ಯಕಾಂತಿ ಬೀಜಗಳ ವಿಶ್ವಾಸಾರ್ಹ ಹೆಸರು, ವರ್ಷಗಳ ನಂಬಿಕೆ ಮತ್ತು ಗುಣಮಟ್ಟದ ಪರಂಪರೆ. ಇದು ಮಹಿಕೊ ಬ್ಲ್ಯಾಕ್, ಒಂದು ಶ್ರೇಷ್ಠ ಹೈಬ್ರಿಡ್ ಸೂರ್ಯಕಾಂತಿ ಬೀಜ. ಇವುಗಳ ವೈಶಿಷ್ಟ್ಯವೆಂದರೆ ಕಪ್ಪು ಬಣ್ಣದ ದಪ್ಪ ಮತ್ತು ಭಾರವಾದ ಬೀಜಗಳು, ಅಧಿಕ ಉತ್ಪಾದನಾ ಸಾಮರ್ಥ್ಯ ಮತ್ತು ಹೆಚ್ಚಿನ ಎಣ್ಣೆ ಪತ್ತೆ. ಇದರ ವಿಶಿಷ್ಟ ಆಕಾರದ ಹೂವಿನ ರಚನೆ ಪ್ರತಿಯೊಂದು ಹೂವಿನಲ್ಲೂ ಹೆಚ್ಚು ತುಂಬಿದ ಬೀಜಗಳನ್ನು ಕೊಡುತ್ತದೆ. ಹೆಚ್ಚು ಬೀಜ ಅಂದರೆ ಹೆಚ್ಚು ಎಣ್ಣೆ ಉತ್ಪಾದನೆ. ಮಹಿಕೋ ಬ್ಲ್ಯಾಕ್ನೊಂದಿಗೆ ರೈತರಿಗೆ ಸಿಗುತ್ತದೆ ಭರ್ಜರಿ ಉತ್ಪಾದನೆ ಮತ್ತು ಹೆಚ್ಚಿನ ಎಣ್ಣೆ ಲಾಭ. ಆಯ್ಕೆ ಮಾಡಿ ಮಹಿಕೋ ಬ್ಲ್ಯಾಕ್ ಸೂರ್ಯಕಾಂತಿ. ಬುದ್ಧಿವಂತಿಕೆಯ ನಿರ್ಧಾರ, ಲಾಭದಾಯಕ ಮತ್ತು ಎಣ್ಣೆ ಸಂಪನ್ನ ಭವಿಷ್ಯಕ್ಕಾಗಿ ಮಹಿಕೋ ಬ್ಲ್ಯಾಕ್ ಸೂರ್ಯಕಾಂತಿ. ದೊಡ್ಡ ಬೀಜ, ದೊಡ್ಡ ಉತ್ಪಾದನೆ. ಪ್ರತಿ ಹೆಜ್ಜೆಯಲ್ಲಿ, ಪ್ರತಿ ಹಾದಿಯಲ್ಲಿ ರೈತರೊಂದಿಗಿರುವ ಮಹಿಕೋ.